ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ನಿಮ್ಮ ಜೊತೆ ದೇವಸ್ಥಾನದಲ್ಲಿ ಮಾಡುವಂತಹ ಒಂದು ಭಟ್ರ ಶೈಲಿಯಲ್ಲಿ ಸೌತೆಕಾಯಿಯ ದಪ್ಪ ಕೊದ್ದೆಲ್ ಅಂದರೆ ತೊರ ಕೊದ್ದೆಲ್ ಅಂತ ಇರ್ತದಲ್ಲ, ಆ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇದ್ದೇನೆ. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ಒಂದು ಬೌಲ್ನಷ್ಟು ಇಲ್ಲಿ ತೊಗರಿಬೇಳೆಯನ್ನು ನೆನೆಸಿ ಈಗ ಕುಕ್ಕರಲ್ಲಿ 2 ವಿಸಿಲ್ ಕೂಗಿಸ್ತೇನೆ. ಸೊ ಇಲ್ಲಿ ನೋಡಿ, ಕೊತ್ತಂಬರಿ ಒಂದು 3 ಸ್ಪೂನ್, ಜೀರಿಗೆ ಒಂದು ದೊಡ್ಡ ಸ್ಪೂನ್, ಉದ್ದಿನಬೇಳೆ ಮತ್ತು ಮೆಂತೆ ಒಂದೊಂದು ಸ್ಪೂನ್. ಇದನ್ನು ಚಿಕ್ಕ ಬಾಣಲಿಗೆ ಹಾಕಿ ಲೋ ಫ್ಲೇಮ್ ಹುರಿಯಲ್ಲಿ ಸ್ವಲ್ಪ ಎಣ್ಣೆ, ತೆಂಗಿನೆಣ್ಣೆ ಹಾಕಿ ಚೆನ್ನಾಗಿ ಹುರಿಯುವ. ಈ ರೆಸಿಪಿ ಉಂಟಲ್ಲ, ಅಂದರೆ ತೊರ ಕೊದ್ದೆಲ್ ಅಂತ ಹೇಳ್ತೇವೆ. ನಮಗೆ ದೇವಸ್ಥಾನದಲ್ಲಿ ತಿಳಿ ಸಾರಾದಮೇಲೆ ಈ ರೀತಿಯಂತಹ ತೊರ ಕೊದ್ದೆಲನ್ನು ನಾವು ಟೇಸ್ಟ್ ಮಾಡ್ತೇವೆ. ಸೊ ಆ ರೀತಿ ಯಾವ ರೀತಿ ಮಾಡೋದಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ಇಲ್ಲಿ 8 ಮೆಣಸನ್ನು ತೊಗೊಂಡಿದ್ದೇನೆ, ಜಾಸ್ತಿ ಖಾರ ಬೇಡ ಅಂತ. ಮತ್ತೊಂದು 7-8 ಕಡ್ಡಿ ಕರಿ ಲೀವ್ಸು. ಇದನ್ನೆಲ್ಲ ಚೆನ್ನಾಗಿ ಹಾಕಿ ಮೆಣಸು ಸ್ವಲ್ಪ ಉಬ್ಬಿ ಬರಬೇಕು, ಅಷ್ಟೊತ್ತರವರೆಗೆ ನಾವು ಸ್ವಲ್ಪ ಈ ರೀತಿಯ ಹುರಿತಾ ಇರೋಣ. ಸೊ ನೆಕ್ಸ್ಟ್ ಇಲ್ಲಿ ನಾನು ತೊಗರಿಬೇಳೆಯನ್ನು ಬೇಯಿಸಿ ಪಕ್ಕಕ್ಕೆ ತೆಗೆದುಕೊಂಡಿದ್ದೇನೆ. ಈಗ ಒಂದು ಸೌತೆಕಾಯಿಯನ್ನು ಸಿಪ್ಪೆ ಇರಲಿ ಅಂತ ಸೊ ದಪ್ಪದಲ್ಲಿ ಹಾಕಿ ಇದು ದಪ್ಪ ಪೀಸ್ ಮಾಡಿದ್ದೇನೆ. ನಂತರ ಹುಳಿ ಕೂಡ ಹಾಕಿದ್ದೇನೆ, ಹುಣಸೆ ಹುಳಿ ನಿಂಬೆ ಗಾತ್ರದ್ದು, ಮತ್ತು ಒಂದು ನಿಂಬೆ ಗಾತ್ರದ್ದು ಬೆಲ್ಲ ಹಾಕಿ ಅದನ್ನೀಗ ಒಂದು ವಿಸಿಲ್ ಕೂಗಿಸುವ. ಇಲ್ಲಿ ತೊಗರಿಬೇಳೆ ಬೇಯಿಸಿ ಇಟ್ಟಿದ್ದೇನೆ. ನಂತರ ಈ ಮಸಾಲೆಯನ್ನು ನಾವು ರುಬ್ಬಿ ಬರುವ ಒಂದು ಹೋಳಲ್ಲಿ ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ಮತ್ತು ನೋಡಿ, ಇಲ್ಲಿ ಒಂದು ಇಂಗು, ಸ್ವಲ್ಪ ಒಂದು ಗೋಳಿ ಆಕಾರದ್ದು ಇಂಗು ಕೂಡ ತಗೊಂಡಿದ್ದೇನೆ. ನಮಗೆ ದೇವಸ್ಥಾನದಲ್ಲಿ ಊಟ ಮಾಡಿ ಬಂದ ಮೇಲೆ ಅನ್ನಿಸ್ತದೆ, ಓ ಎಷ್ಟು ಒಳ್ಳೆದಿತ್ತಲ್ಲ ಸಾಂಬಾರು, ಎಷ್ಟು ಒಳ್ಳೆದಿತ್ತಲ್ಲ ಕೊದ್ದೆಲ್ಲ ಅಂತ. ಸೊ ಅದೇ ರೀತಿ ನಾವು ಮನೆಯಲ್ಲಿ ಯಾವ ರೀತಿ ಮಾಡೋದಂತ ಸಹ ನಾವು ರೆಸಿಪಿಯನ್ನು ಟ್ರೈ ಮಾಡ್ಬೋದು. ನೋಡಿ, ಈಗ ರುಬ್ಬಿದಂತಹ ಮಸಾಲೆಯನ್ನು ಕೂಡ ನಾನಿಲ್ಲಿ ಹಾಕಿದ್ದೇನೆ. ಈಗ ಸ್ವಲ್ಪ ದಪ್ಪ ಇಲ್ಲಿ ಒಂದು ಚಿಟಿಕೆಯಷ್ಟು ಇಲ್ಲಿ ಅರಶಿನ ಕೂಡ ಹಾಕ್ತಾ ಇದ್ದೇನೆ. ಈಗ ಚೆನ್ನಾಗಿ ಕುದಿ ಬರಲಿಕ್ಕೆ ಇಡುವ. ಮತ್ತು ನಮಗೆ ದೇವಸ್ಥಾನದಲ್ಲಿ ಊಟ ಮಾಡಿದ ನಂತರ ಅದರ ಪರಿಮಳ ಮನೆಗೆ ಬಂದರೂ ಕೂಡ ನಮ್ಮ ಕೈದು ಪರಿಮಳ ಹೋಗೋದಿಲ್ಲ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಇಲ್ಲಿ ಸೇರಿಸಿದ್ದೇನೆ ಫ್ರೆಂಡ್ಸ್. ಈ ತೊರ ಕೊದ್ದೆಲ್ ಉಂಟಲ್ಲ, ನಮ್ಮ ತುಳುವಿನಲ್ಲಿ ತೊರ ಕೊದ್ದೆಲ್ ಹೇಳ್ತೇವೆ. ಇಲ್ಲಿ ನೋಡಿ, ನಾನು ಕರಿ ಲೀವ್ಸ್ ಕಡ್ಡಿ ಕೂಡ ಹಾಕಿದ್ದೇನೆ, ತುಂಬ ಒಳ್ಳೆ ರುಚಿ ಬರ್ತದಂತ. ಇದಕ್ಕೊಂದು ಒಗ್ಗರಣೆ ಸಿಂಪಲಾಗಿ 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ, ಕರಿ ಲೀವ್ಸ್ ಮತ್ತು ಒಂದು ಬ್ಯಾಡಗಿ ಮೆಣಸನ್ನು ಕೂಡ ಹಾಕ್ತಾ ಇದ್ದೇನೆ. ನಮ್ಮ ಕಡೆ ಇದು ದೇವಸ್ಥಾನದಲ್ಲೆಲ್ಲ ಅಂದರೆ ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕೋದಿಲ್ಲ, ಅಂದರೆ ಭಟ್ರ ಶೈಲಿಯಲ್ಲಿ ಆದ್ದರಿಂದ ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಹಾಕೋದಿಲ್ಲ. ನೋಡಿ, ಸಿಂಪಲಾಗಿ ದೇವಸ್ಥಾನದಲ್ಲಿ ಯಾವ ರೀತಿಯಲ್ಲಿ ನಾವು ತೊರ ಕೊದ್ದೆಲ್ ಅಂತ, ದಪ್ಪ ಕೊದ್ದೆಲ್ ಅಂತ ಹೇಳ್ತೇವೆ ಕನ್ನಡದಲ್ಲಿ, ಆ ರೀತಿಯಂತಹ ರೆಸಿಪಿಯನ್ನು ಮನೆಯಲ್ಲಿ ಕೂಡ ಸಿಂಪಲಾಗಿ ಟ್ರೈ ಮಾಡ್ಬೋದು ಫ್ರೆಂಡ್ಸ್.
ಈಗ ನಮ್ಮದು ಈಗ ತೊರ ಕೊದ್ದೆಲ್ ರೆಸಿಪಿ ರೆಡಿ ಇದೆ. ಇದಕ್ಕೆ ವೈಟ್ ರೈಸ್ ಜೊತೆ ದೇವಸ್ಥಾನದಲ್ಲಿ ಊಟ ಮಾಡಿದ ಥರನೇ ನಮಗೆ ಫೀಲ್ ಆಗ್ತದೆ. ಸೊ ನೋಡಿ, ನಾನಿಲ್ಲಿ ವೈಟ್ ರೈಸ್ಗೋಸ್ಕರನೇ ಈ ರೀತಿಯಾದಂತಹ ಸೌತೆಕಾಯಿಯ ತೊರ ಕೊದ್ದೆಲ್ ಅಂದರೆ ದಪ್ಪ ಹುಳಿ ಕೂಡ ಹೇಳ್ಬೋದು, ದಪ್ಪ ಕೊದ್ದೆಲ್ ಅಥವಾ ತೊರ ಕೊದ್ದೆಲ್ ಕೂಡ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.